ಸ್ಕಿನ್ ನೋಡಿ ಎಷ್ಟು ಬ್ರೈಟು, ವೈಟ್ನಿಂಗು ಮತ್ತು ಶೈನಿಂಗ್ ಬರ್ತಿದೆ ಅಂತ. ಸೊ ಈ ಇನ್ಸ್ಟೆಂಟ್ ಪ್ಯಾಕು, ಇನ್ಸ್ಟೆಂಟ್ ರೆಮಿಡಿ ಮಾಡಿದ್ದೀನಿ ಇವತ್ತು. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಪ್ಯಾಕು ಯಾರ್ಯಾರು ಮಾಡ್ಬೋದು ಅಂತ ಹೇಳ್ಬಿಡ್ತೀನಿ. ಪಿಗ್ಮೆಂಟೇಷನು, ಸ್ಕಿನ್ ಡಾರ್ಕ್ ಇರೋರು, ಸನ್ ಟ್ಯಾನ್ ಆಗಿರೋರು, ಬ್ಲಿಮಿಷಸ್ ಇರೋರು, ಪಿಂಪಲ್ಸ್ ಇರೋರು, ಮತ್ತು ಇನ್ನೇನಾದ್ರು ನಿಮ್ಗೆ ಸ್ಕಿನ್ ಪ್ರಾಬ್ಲಮ್ ಇದು, ಆ್ಯಕ್ನಿ ಇರೋರು ಎಲ್ಲರೂ ಮಾಡ್ಬೋದು. ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ ಒಂದೇ ಒಂದು ಅಪ್ಲಿಕೇಶನಲ್ಲಿ ಮ್ಯಾಜಿಕ್ ಆಗುತ್ತೆ. ನೀವು ನಂಬಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಹೇಮಾ ಹೇಳ್ತಿರೋದು ಸುಳ್ಳು ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಹೆಂಗಿದೆ ನೋಡಿ ಈ ಜಾದು. ನಾನು ಉಪಯೋಗಿಸಿರೋದು ಇವತ್ತು ನಿಮ್ಮ ಅಡುಗೆ ಮನೇಲಿ ಎಲ್ಲರ ಮನೇಲಿರೋ ಒಂದು ವಸ್ತು. ಯಾವ ವಸ್ತು ಉಪಯೋಗಿಸ್ಕೊಂಡು ಪಿಗ್ಮೆಂಟೇಷನ್ ರಾಮಬಾಣ? ಎಸ್, ಅದು ಬಳಸ್ಕೊಂಡು ಒಂದು ಐಸ್ ಕ್ಯೂಬ್ಸು ಮಾಡಿದ್ದೀನಿ. ತುಂಬ ವಿಶೇಷವಾಗಿರೋ ಒಂದು ವೀಡಿಯೋ ತಂದಿದ್ದೀನಿ, ಓಕೆನಾ? ಬನ್ನಿ ಮಾಡೋಕ್ಕೆ ಹೋಗೋಣ. ಸೊ ಇಲ್ಲಿ ನಾನೊಂದು ಮಿಕ್ಸಿ ಜಾರ್ಗೆ ಒಂದು ಟೊಮೆಟೊ ತೊಗೊಳ್ತಿದ್ದೀನಿ. ಒಂದು ಟೊಮೆಟೊ ನೀವು ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು. ಇಲ್ಲೊಂದು ಕ್ರೀಮ್ ಮಾಡ್ಕೊಳ್ತಾ ಇದ್ದೀನಿ, ಬ್ಲೀಚಿಂಗ್ ಕ್ರೀಮ್ ಮಾಡ್ಕೊಳ್ತಿದ್ದೀನಿ, ನಿಂಬೆಹಣ್ಣು ಬಳಸ್ದೆ, ಓಕೆನಾ? ಜಸ್ಟ್ ಟೊಮೆಟೊನ ಮಿಕ್ಸಿ ಜಾರ್ಗೆ ಹಾಕಿ ಬ್ಲೆಂಡ್ ಮಾಡಿದೆ. ನೀರು ಹಾಕಲೇಬೇಡಿ ಫ್ರೆಂಡ್ಸ್, ಇದರದ್ದು ಜ್ಯೂಸ್ ತೊಗೊಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ನೀರಿರಬಾರ್ದು. ಈ ಎಸ್ಪೆಷಲಿ ಈ ಪಿಗ್ಮೆಂಟೇಷನ್ಗೆ ಮತ್ತು ಸ್ಕಿನ್ ವೈಟ್ನಿಂಗ್ ಮಾಡ್ತಿರೋ ಬ್ಲೀಚ್ ಕ್ರೀಮ್ ಮಾಡೋದಕ್ಕೆ, ಓಕೆನಾ? ಇದರದ್ದು ಜ್ಯೂಸ್ ತಗೊಳ್ತೀನಿ, ಓಕೆನಾ? ಇದಕ್ಕೆ ಮುಂಚೆನೇ ನಾನೊಂದು ಐಸ್ ಕ್ಯೂಬ್ಸ್ ಮಾಡಿಟ್ಟಿದ್ದೀನಿ. ಅದೇನು ಅಂತ ನಾನು ನಿಮಗೆ ಕೊನೇಲಿ ಹೇಳ್ತೀನಿ, ಯಾವುದ್ರಲ್ಲಿ ಮಾಡಿರೋದು ಐಸ್ ಕ್ಯೂಬ್ಸ್ ಅಂತ. ನೋಡಿ, ಸುಮಾರು ಎರಡರಿಂದ ಮೂರು ಚಮಚ ಬಂದಿದೆ ನನಗೆ, ಓಕೆನಾ? ಇವಾಗ ಒಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡು ಇದಕ್ಕೆ ಆ ಜ್ಯೂಸ್ ಏನಿದೆಯೋ ಅದನ್ನು ಹಾಕ್ಕೊಂಬಿಟ್ಟು, ಇವಾಗ ಎರಡು ಚಮಚ ಜ್ಯೂಸ್ ಅಂದರೆ ಅದಕ್ಕೆ ಅರ್ಧ ಚಮಚ ನಾನು ಕಾರ್ನ್ ಫ್ಲೋರ್ ಅಥವಾ ಕಾರ್ನ್ ಸ್ಟಾರ್ಚ್ ಯಾವುದಾದ್ರೂ ಪರವಾಗಿಲ್ಲ. ಅಕ್ಕಿ ಹಿಟ್ಟು ಬೇಸನ್ ಹಾಕೋಂಗಿಲ್ಲ, ಕಡಲೆ ಹಿಟ್ಟು, ಕಾರ್ನ್ ಸ್ಟಾರ್ಚ್ ಅಥವಾ ಕಾರ್ನ್ ಫ್ಲೋರ್ ಅರ್ಧ ಚಮಚ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ಟವ್ ಮೇಲೆ ಇಡೋಕ್ಕೆ ಮುಂಚೆನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಾಗಬಾರ್ದು, ಲಮ್ಸ್ ಆಗಬಾರ್ದು. ಎರಡೇ ಸೆಕೆಂಡಲ್ಲಿ ನಿಮಗೆ ಬ್ಲೀಚಿಂಗ್ ಕ್ರೀಮ್ ರೆಡಿ ಆಗುತ್ತೆ. ಈ ಬ್ಲೀಚಿಂಗ್ ಕ್ರೀಮು ಯೂಶ್ವಲಿ ಪಿಂಪಲ್ಸ್ ಇರೋರು ಎಲ್ಲ ಬ್ಲೀಚ್ ಮಾಡಬಾರ್ದು ಅಂತಾರೆ, ಪಿಗ್ಮೆಂಟೇಷನ್ ಇರೋರು ಬ್ಲೀಚ್ ಮಾಡಬಾರ್ದು ಅಂತಾರೆ ಅಲ್ವಾ? ಸೊ ಇವತ್ತಿನ ಈ ರೆಮಿಡಿ ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು. ಹತ್ತು ವರ್ಷದ ಹೆಣ್ಮಕ್ಳಿಂದ ಹಿಡಿದು ನೂರು ವರ್ಷದವರೆಗೂ ಮಾಡ್ಕೊಳ್ಳೋ ಬ್ಲೀಚಿಂಗ್ ಕ್ರೀಮ್ ಇದು, ಓಕೆನಾ? ನೋಡಿ, ಇದು ಎರಡು ನಿಮಿಷ ನಿಮಗೆ ಶೈನಿಂಗ್ ಬಂದುಬಿಡ್ತು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ತಣ್ಣಕ್ಕಾಗಲಿ, ಓಕೆನಾ? ಇದು ಆರಲಿ. ಇದು ಆರಿ ಬಿಸಿ ಬಿಸಿ ಉಪಯೋಗಿಸ್ಬಾರ್ದು ಫೇಸ್ ಮೇಲೆ. ಇದು ಚೆನ್ನಾಗಿ ಆರಲಿ. ಇದು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಡೈಲಿ ಅಪ್ಲೈ ಮಾಡ್ಬೋದು. ಇಲ್ಲಿ ನಾನು ಮುಲ್ತಾನಿ ಮಿಟ್ಟಿ ಪ್ಲಸ್ ಸ್ಯಾಂಡಲ್ವುಡ್ ಪೌಡ್ರ್ ಇಟ್ಕೊಂಡಿದ್ದೀನಿ. ಇಲ್ಲಿ ಐಸ್ ಕ್ಯೂಬ್ಸ್ ಮಾಡಿದ್ದೀನಿ. ಐಸ್ ಕ್ಯೂಬ್ಸ್ ಬಂದುಬಿಟ್ಟು ಒಂದು ಚಮಚ ಆಲೆ ಒಂದು ಚಮಚ ಆಲೂಗೆಡ್ಡೆ ರಸ, ಒಂದು ಚಮಚ ಟೊಮೆಟೊ ರಸನ ಫ್ರೀಸ್ ಮಾಡಿ ಐಸ್ ಕ್ಯೂಬ್ಸ್ ಥರ ಮಾಡ್ಕೊಂಡಿದ್ದೀನಿ. ಫಸ್ಟು ಪ್ರೊಸೀಜರಲ್ಲಿ ಐಸ್ ಕ್ಯೂಬ್ಸ್ ಒಂದು ಎರಡು ಐಸ್ ಕ್ಯೂಬ್ಸ್ ತೊಗೊಂಡು ಚೆನ್ನಾಗಿ ಮುಖಕ್ಕೆ, ಮುಖ ತೊಳೆದ್ಮೇಲೆ ಕಡಲೆ ಹಿಟ್ಟಲ್ಲಿ ಚೆನ್ನಾಗಿ ಅದು ಮಸಾಜ್ ಮಾಡಬೇಕು. ಒಂದು ಎರಡು ಐಸ್ ಕ್ಯೂಬ್ಸ್ ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡಿ ಇದನ್ನು ಮಾಡಿಟ್ಕೊಳ್ಬೋದು. ಇಲ್ಲಿ ಎರಡು ರೀತಿ ಇದೆ. ಒಂದು ನಾನು ಬ್ಲೀಚಿಂಗ್ ಕ್ರೀಮ್ ತೋರಿಸಿದ್ದೀನಿ, ಇನ್ನೊಂದು ಬ್ಲೀಚಿಂಗ್ ಐಸ್ ಕ್ಯೂಬ್ಸ್ ತೋರಿಸಿದ್ದೀನಿ. ನಿಮ್ಗೆ ಯಾವುದು ಕಂಫರ್ಟಬಲ್ ಅದು ಮಾಡಿ. ಎರಡೂ ಮಾಡ್ತೀನಿ ಹೇಮಾ? ಎಸ್. ದಿನ ಉಪಯೋಗ, ಅಯ್ಯೋ ಕಣ್ಣು ಮುಚ್ಕೊಂಡು ದಿನಕ್ಕೆ ಒಂದು ನಾಲ್ಕೈದು ಸಲ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗಲ್ಲ. ಇದು ಎಲ್ಲರೂ ಮಾಡ್ಬೋದು, ಹತ್ತು ವರ್ಷದಿಂದ ಹೆಣ್ಮಕ್ಳಿಂದ ಹಿಡಿದು ನೂರು ವರ್ಷದವರೆಗೂ. ಒಂದು ಐದು ನಿಮಿಷ ಟೈಮ್ ತೊಗೊಂಡು ಅದನ್ನು ಮಸಾಜ್ ಮಾಡಿ. ಆ ಕ್ರೀಮ್ ಏನು ಇಟ್ಕೊಂಡಿದ್ವಿ ನೋಡಿ.
ಟೊಮೆಟೊ ಮತ್ತು ಇದ್ರದ್ದು ಬ್ಲೀಚ್ ಕ್ರೀಮ್ ಮಾಡಿದ್ನಲ್ಲ ಕಾರ್ನ್ಫ್ಲೋರ್ದು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮುಖನ ಮಸಾಜ್ ಮಾಡ್ಕೊಳ್ಳೋಣ. ಒಂದು ಎರಡು ಐಸ್ ಕ್ಯೂಬ್ಸ್ ಆದಮೇಲೆ ಇದನ್ನು ಹಾಕ್ಕೊಂಡು ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮುಖನ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡ್ಕೊಳ್ಳಿ, ಅದರಿಂದ ಸ್ಕಿನ್ನು ಶೈನಿಂಗ್ ಬರುತ್ತೆ. ಈಗ ಮುಲ್ತಾನಿ ಮಿಟ್ಟಿ ಪ್ಲಸ್ ನೋಡಿ ಅದು ಮಸಾಜ್ ಆದಮೇಲೆ ಈಗ ಫೇಸ್ ಕ್ರೀಮ್ ಹಾಕ್ತಾಯಿದ್ದೀನಿ. ಫೇಸ್ ಕ್ರೀಮಲ್ಲಿ ಅದೇ ಫೇಸ್ ಪ್ಯಾಕು ಏನು ಹಾಕಿದ್ದೀನಿ ಹೇಳಿ, ಮುಲ್ತಾನಿ ಮಿಟ್ಟಿ ಪ್ಲಸ್ ಸ್ಯಾಂಡಲ್ವುಡ್ ಪೌಡ್ರು ಎರಡೂ ಇರಬೇಕು. ಮುಲ್ತಾನಿ ಮಿಟ್ಟಿ ಬರೀ ಮುಲ್ತಾನಿ ಮಿಟ್ಟಿ ಹಾಕಂಗಿದ್ರೆ ರೋಸ್ ವಾಟ್ರು ಹಾಕ್ಕೊಳ್ಳಿ. ಸ್ಯಾಂಡ್ಲ್ವುಡ್ ಉಪಯೋಗಿಸಿದ್ರೆ ಬೆಟರು, ಬೆಸ್ಟ್ ರಿಸಲ್ಟ್ ಬರುತ್ತೆ, ತೌಸಂಡ್ ಪರ್ಸೆಂಟ್ ಬೆಸ್ಟ್ ರಿಸಲ್ಟ್. ಅದಕ್ಕೆ ನೀರು ಹಾಕ್ಕೊಳ್ಳಿ. ಓನ್ಲಿ ಮುಲ್ತಾನಿ ಮಿಟ್ಟಿ ಅಂದರೆ ರೋಸ್ ವಾಟ್ರು ಹಾಕ್ಕೊಳ್ಳಿ, ಓಕೆನಾ? ಇದನ್ನು ಹಾಕಿ ಹಾಲು ಹಾಕೋದು ಅದೆಲ್ಲ ಇಲ್ಲ. ಇದನ್ನು ಚೆನ್ನಾಗಿ ನೋಡಿ ಒಂದು ಎಂಟು ನಿಮಿಷ ನಿಮ್ಗೆ ಅದು ಸೆಮಿ ಡ್ರೈ ಆಗಬೇಕು, ಫುಲ್ ಡ್ರೈ ಆಗೋಕ್ಕೆ ಬಿಡಬೇಡಿ. ಸೆಮಿ ಡ್ರೈ ಆದಮೇಲೆ ಅದ್ಭುತ ಜಾದು. ಈ ಬ್ಲೀಚ್ ಕ್ರೀಮ್ನ ನೀವು ಮನೇಲಿ ಮಾಡಿಟ್ಕೊಳ್ಳಿ, ವಾರಕ್ಕೊಂದು ಸಲ ಮಾಡ್ಕೊಳ್ಳಿ. ಐಸ್ ಕ್ಯೂಬ್ಸ್ನ ಮಾಡಿಟ್ಕೊಳ್ಳಿ ಧಾರಾಳವಾಗಿ. ಅದು ಬ್ಲೀಚಿಂಗ್ ಐಸ್ ಕ್ಯೂಬ್ಸು ಮತ್ತು ಬ್ಲೀಚಿಂಗ್ ಕ್ರೀಮ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಎರಡೇ ಎರಡು ಸೆಕೆಂಡ್ಗೆ ಎಷ್ಟು ಅದ್ಭುತವಾದ ಜಾದು ನೋಡಿ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ ಜಾದು ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ ಎಷ್ಟು ಶೈನಿಂಗ್ ಇದೆ ಅಂತ. ಆ ಶೈನಿಂಗು ಆ ಬ್ಲೀಚಿಂಗು ಎಫೆಕ್ಟ್ ಕೊಡ್ತಿರೋದು ನಮಗೆ ಟೊಮೆಟೊ. ಟೊಮೆಟೊನ ಕ್ಯೂಬ್ಸ್ ಆಗಿ ಉಪಯೋಗಿಸಿದ್ದೀನಿ, ಅದಕ್ಕೆ ಆಲೂಗೆಡ್ಡೆ ರಸ ಇದೆ ಆ ಕ್ಯೂಬ್ಸಲ್ಲಿ. ಪ್ಲಸ್ ಇಲ್ಲಿ ನಾನು ಸ್ಯಾಂಡ್ಲ್ವುಡ್ ಪ್ಯಾಕ್ ಹಾಕಿದ್ದೀನಿ, ಸ್ಕಿನ್ ವೈಟ್ನಿಂಗು, ಮುಲ್ತಾನಿ ಮಿಟ್ಟಿ ಸ್ಕಿನ್ ವೈಟ್ನಿಂಗ್ ಮತ್ತು ಬ್ರೈಟ್ನಿಂಗ್ ಮಾಡುತ್ತೆ. ಪ್ಲಸ್ ನಾನಿಲ್ಲಿ ಕಾರ್ನ್ ಸ್ಟಾರ್ಚ್ ಉಪಯೋಗಿಸಿದ್ದೀನಿ, ಅದು ಅಷ್ಟೇ ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಎಲ್ಲೂ ನಿಂಬೆಹಣ್ಣು ಉಪಯೋಗಿಸ್ಬೇಡಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ದಯವಿಟ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗುತ್ತೆ. ಈ ಪ್ರತಿಯೊಬ್ಬರಿಗೂ ಸ್ಕಿನ್ ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ, ಈ ಬ್ಲೀಚಿಂಗ್ ಕ್ರೀಮ್ನ ಮಾಡಿಟ್ಕೊಳ್ಳಿ, ಈ ಬ್ಲೀಚಿಂಗ್ ಐಸ್ ಕ್ಯೂಬ್ಸ್ನ ಮಾಡಿಟ್ಕೊಳ್ಳಿ. ನಾನು ಹೇಳ್ದಂಗೆ pigmentation, sun tan, sunburn, acne, pimples ಯಾವುದೇ ರೀತಿ ಯಾವುದೇ ಲೆವೆಲಲ್ಲಿರಲಿ ನಿಮ್ಮ ಸ್ಕಿನ್ ಇದು ಪ್ರಾಬ್ಲಮ್ಸು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಆಲ್ ಇನ್ ಒನ್ ಸೊಲ್ಯೂಷನ್ ಅಂತಲೇ ಹೇಳ್ತೀನಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಬೆಲ್ ಬಟನ್ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರ್ಲಾ.